ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಒಂದು ನಿರಂತರವಾದ ಪ್ರಯತ್ನ ಇದೆಯಲ್ಲ, ಅದರಿಂದ ಅಸಾಧ್ಯ ಅಂತ ಅನ್ಸೋದನ್ನ ಕೂಡ ಸಾಧಿಸಬಹುದು ಅಂತಾರೆ. ಇದು ನಿಜಾನಾ? ಬನ್ನಿ, ಇದಕ್ಕೊಂದು ಉತ್ತರ ಹುಡುಕೋಣ, ಒಂದು ತುಂಬನೇ ಸರಳ ಆದರೆ ಅಷ್ಟೇ ಶಕ್ತಿಯುತವಾದ ಕಥೆಯ ಮೂಲಕ.
ಮೊದಲಿಗೆ ಈ ಪ್ರಶ್ನೆ ಬಗ್ಗೆ ಯೋಚನೆ ಮಾಡಿ. ತುಂಬಾನೇ ಮೃದುವಾದ ಒಂದು ವಸ್ತು, ಅದನ್ನೇ ಪದೇ ಪದೇ ಬಳಸಿದ್ರೆ ಒಂದು ಗಟ್ಟಿ ಕಲ್ಲನ್ನೇ ಬದಲಾಯಿಸಕ್ ಸಾಧ್ಯನಾ? ಕೇಳಕ್ ವಿಚಿತ್ರ ಅನ್ಸುತ್ತೆ ಅಲ್ವಾ? ಆದ್ರೆ ಈ ಪ್ರಶ್ನೆಯಲ್ಲೇ ನಮ್ಮ ಇವತ್ತಿನ ಕಥೆಯ ತಿರುಳು ಅಡಗಿದೆ. ಇದು ಕೇವಲ ಒಂದು ರೂಪಕ ಅಷ್ಟೇ ಅಲ್ಲ, ನಮ್ಮೆಲ್ಲರ ಜೀವನಕ್ಕೆ ಬೇಕಾದ ಒಂದು ದೊಡ್ಡ ಪಾಠ.
ನಮ್ಮ ಕತೆ ಶುರುವಾಗುವುದು ಬಹಳ ಹಿಂದಿನ ಕಾಲದ ಒಂದು ಗುರುಕುಲದಲ್ಲಿ. ಆ ಕಾಲದಲ್ಲಿ ಈಗಿನ ಥರ ಶಾಲೆಗಳಿರ್ಲಿಲ್ಲ ಅಲ್ವಾ? ಮಕ್ಕಳೆಲ್ಲ ಜ್ಞಾನ ಬೇಕು ಅಂದ್ರೆ ಗುರುಗಳ ಆಶ್ರಮಕ್ಕೆ ಹೋಗ್ಬೇಕಿತ್ತು. ಅಲ್ಲೊಬ್ಬ ಹುಡುಗ ಇದ್ದ, ಅವನ ಹೆಸರು ವರದರಾಜ. ಜ್ಞಾನ ಕಲಿಬೇಕು ಅನ್ನೋ ಒಂದೇ ಆಸೆಯಿಂದ ತನ್ನ ಊರು ಬಿಟ್ಟು ಗುರುಕುಲಕ್ಕೆ ಬಂದಿದ್ದ.
ಆದರೆ ವರದರಾಜನಿಗೆ ಒಂದು ದೊಡ್ಡ ಸಮಸ್ಯೆ ಇತ್ತು ನೋಡಿ. ಬೇರೆ ವಿದ್ಯಾರ್ಥಿಗಳೆಲ್ಲ ಗುರುಗಳು ಹೇಳಿದ್ದನ್ನ ಪಟಪಟ ಅಂತ ಗ್ರಹಿಸಿ ಮುಂದಿನ ಪಾಠಕ್ಕೆ ಹೋಗ್ತಿದ್ರೆ, ಪಾಪ ಈ ವರದರಾಜನ್ಗೆ ಮಾತ್ರ ಎಷ್ಟೇ ಹೇಳ್ಕೊಟ್ರೂ ತಲೆಗೆ ಹತ್ತಿರಲಿಲ್ಲ. ದಿನ ಕಳೆದಂತೆ ಅವನ ಸಹಪಾಠಿಗಳೆಲ್ಲ ಅವನ ಮಂದಬುದ್ಧಿ ಅಂತ, ಅಂದರೆ ದಡ್ಡ ಅಂತ ಆಡ್ಕೊಳ್ಳೋಕೆ ಶುರು ಮಾಡಿದ್ರು.
ಹೀಗೆ ದಿನಗಳು ಉರುಳ್ತಾ ಹೋದುವು. ವರದರಾಜನ ಸ್ಥಿತಿಯಂತೂ ಇನ್ನೂ ಕಷ್ಟ ಆಯಿತು. ಅವನ ಜೊತೆಗಿದ್ದವರೆಲ್ಲ ಮುಂದಿನ ತರಗತಿಗೆ ಹೋದ್ರು, ಆದ್ರೆ ವರದರಾಜ ಮಾತ್ರ ಅಲ್ಲೇ ಉಳಿದುಬಿಟ್ಟ. ಬಹುಶಃ ಅದು ಅವನ ಜೀವನದಲ್ಲೇ ಅತ್ಯಂತ ಬೇಸರದ, ನಿರಾಶೆಯ ಕ್ಷಣ ಆಗಿತ್ತು.
ಕೊನೆಗೆ ಅವನ ಗುರುಗಳಿಗೂ ಸಾಕಾಗಿ ಹೋಯಿತು. ಅವರು ವರದರಾಜನನ್ನ ಹತ್ರ ಕರೆದು ತುಂಬಾನೇ ಬೇಸರದಿಂದ ಹೀಗೆ ಹೇಳಿದ್ರು: ಮಗು ವರದರಾಜ, ನೋಡಪ್ಪ, ನಿನ್ನ ಹಣೆಬರಹದಲ್ಲಿ ವಿದ್ಯೆ ಬರ್ದಿಲ್ಲ ಅಂತ ಕಾಣುತ್ತೆ. ನೀನಿಲ್ಲಿ ಸಮಯ ಹಾಳು ಮಾಡೋ ಬದಲು ನಿನ್ನ ಮನೆಗೆ ವಾಪಸ್ ಹೋಗಿ ಅಪ್ಪ ಅಮ್ಮನಿಗೆ ಸಹಾಯ ಮಾಡ್ಕೋ. ಈ ಮಾತುಗಳಿಂದ ಕೇಳಿ ವರದರಾಜನ ಎದೆ ಒಡೆದ ಹಾಗಾಯ್ತು.
ತುಂಬಾ ಭಾರವಾದ ಮನಸ್ಸಿನಿಂದ ವರದರಾಜ ಗುರುಕುಲ ಬಿಟ್ಟು ತನ್ನ ಹಳ್ಳಿಯ ಕಡೆಗೆ ಹೊರಟ. ಆದರೆ ಅವನಿಗೆ ಗೊತ್ತಿರಲಿಲ್ಲ, ದಾರಿಯಲ್ಲಿ ನಡೆಯುವ ಒಂದು ಚಿಕ್ಕ ಘಟನೆ ಅವನು ಇಡೀ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ ಅಂತ. ಹೌದು, ಕಥೆಯ ಅಸಲಿ ತಿರುವು ಶುರುವಾಗೋದೇ ಇಲ್ಲಿಂದ. ಮಧ್ಯಾಹ್ನದ ಸಮಯ, ಸುಡು ಬಿಸಿಲು. ನಡೆದು ನಡೆದು ಸುಸ್ತಾಗಿದ್ದ ವರದರಾಜನಿಗೆ ವಿಪರೀತ ಬಾಯಾರಿಕೆ ಆಯಿತು. ಆಗ ದಾರಿಯಲ್ಲಿ ಒಂದು ಬಾವಿ ಕಾಣಿಸ್ತು. ಅಲ್ಲಿ ಕೆಲ ಹೆಂಗಸರು ನೀರು ಸೇದುತ್ತಿದ್ರು. ಆದರೆ ವರದರಾಜನ ಗಮನ ಮಾತ್ರ ಆ ಬಾವಿಯ ಕಟ್ಟೆ ಮೇಲಿದ್ದ ಗಟ್ಟಿ ಕಲ್ಲಿನ ಮೇಲೆ ಮೂಡಿದ್ದ ಆಳವಾದ ಗೆರೆಗಳ ಕಡೆ ಹೋಯ್ತು.
ಅದನ್ನ ನೋಡಿ ಅವನಿಗೆ ಕುತೂಹಲ ತಡೆಯೋಕಾಗ್ಲಿಲ್ಲ. ಅಲ್ಲೇ ಇದ್ದ ಒಬ್ಬ ತಾಯಿಯನ್ನ ಕೇಳಿದ, ಅಮ್ಮ, ಇಷ್ಟು ಗಟ್ಟಿಯಾದ ಕಲ್ಲಿನ ಮೇಲೆ ಈ ಥರ ಆಳವಾದ ಗುರುತುಗಳು ಹೇಗೆ ಬಂತೋ? ಅದಕ್ಕೆ ಆ ಮಹಿಳೆ ನಗುತ್ತಾ, ಮಗು, ಇದನ್ನ ಯಾರೂ ಕೆತ್ತಿದ್ದಲ್ಲಪ್ಪ. ಪ್ರತಿದಿನ ಈ ಮೃದುವಾದ ಹಗ್ಗದಿಂದ ನೀರ್ ಸೇದುತ್ತೀವಲ್ಲ, ಆ ಹಗ್ಗ ಪದೇ ಪದೇ ಕಲ್ಲಿಗೆ ತಾಗಿ ತಾಗಿಯೇ ಈ ಗುರುತುಗಳು ಉಂಟಾಗಿವೆ ಅಂತ ಉತ್ತರ ಕೊಟ್ರು.
ಆ ಮಹಿಳೆ ಹೇಳಿದ ಆ ಒಂದು ಮಾತು ವರದರಾಜನ ಮನಸ್ಸಿನಲ್ಲಿ ಒಂದು ಮಿಂಚಿನಂತೆ ಸಂಚಾರವಾಯಿತು. ಅವನಿಗೆ ಜ್ಞಾನೋದಯವಾದ ಕ್ಷಣ ಅದು.
ಅವನು ಅಲ್ಲೇ ನಿಂತು ಯೋಚನೆ ಮಾಡ್ದ, ಅರೆ, ಇಷ್ಟೊಂದು ಮೃದುವಾದ ಹಗ್ಗ ನಿರಂತರವಾಗಿ ಉಜ್ಜೋದ್ರಿಂದ ಇಷ್ಟು ಗಟ್ಟಿ ಕಲ್ಲನ್ನೇ ಕೊರೆಯಬೋದಾದ್ರೆ ನಾನ್ಯಾಕೆ ನಿರಂತರ ಅಭ್ಯಾಸದಿಂದ ನನ್ನ ಮಂದವಾದ ಬುದ್ಧಿಯನ್ನ ಚುರುಕುಗೊಳಿಸಕ್ ಸಾಧ್ಯವಿಲ್ಲ? ಅಷ್ಟೇ, ಆ ಕ್ಷಣವೇ ವರದರಾಜನಲ್ಲಿ ಒಂದು ಹೊಸ ಹುಮ್ಮಸ್ಸು, ಹೊಸ ಚೈತನ್ಯ ಬಂತು. ಸೋಲನ್ನ ಒಪ್ಪಿಕೊಳ್ಳೋಕೆ ಅವನು ತಯಾರಿರ್ಲಿಲ್ಲ. ಒಂದು ಕ್ಷಣ ಕೂಡ ತಡ ಮಾಡ್ದೆ ಅವನು ಬಂದ ದಾರಿಯಲ್ಲೇ ಗುರುಕುಲಕ್ಕೆ ವಾಪಸ್ ಹೊರಟ. ಈಗ ಅವನ ಕಣ್ಣಲ್ಲಿ ಹತಾಶೆ ಇರ್ಲಿಲ್ಲ, ಬದಲಾಗಿ ಗೆಲ್ಲಲೇಬೇಕೆಂಬ ಒಂದು ಹೊಸ ಹೊಳಪಿತ್ತು.
ಗುರುಕುಲಕ್ಕೆ ವಾಪಸ್ ಬಂದ ವರದರಾಜ ಈಗ ಮೊದಲಿನ ವರದರಾಜನ್ ಆಗಿರ್ಲಿಲ್ಲ. ಅವನು ಸಂಪೂರ್ಣವಾಗಿ ಬದಲಾಗಿದ್ದ. ಎಲ್ಲರಿಗಿಂತ ಮುಂಚೆ ಎದ್ದು ಓದೋಕೆ ಕೂರ್ತಿದ್ದ. ಪಾಠ ಅರ್ಥ ಆಗ್ಲಿಲ್ಲ ಅಂದ್ರೆ ನಾಚಿಕೆ ಪಡದೆ ಗುರುಗಳ ಹತ್ರ ಮತ್ತೆ ಮತ್ತೆ ಕೇಳಿ ತಿಳ್ಕೊಳ್ತಿದ್ದ. ಹಗಲು ರಾತ್ರಿ ಅನ್ನೋದು ಮರೆತು ಒಂದೇ ಗುರಿ ಇಟ್ಕೊಂಡು ಕಷ್ಟಪಡ್ತಿದ್ದ.
ಅವನ ಈ ಕಠಿಣ ಪರಿಶ್ರಮಕ್ಕೆ ಫಲ ಸಿಗೋಕೆ ಶುರುವಾಯಿತು. ನಿಧಾನವಾಗಿ ಅವನಿಗೆ ಕಷ್ಟ ಅಂತ ಅನ್ಸ್ತಿದ್ದ ಪಾಠಗಳೆಲ್ಲ ಅರ್ಥವಾಗೋಕ್ ಶುರುವಾದವು. ಕ್ಲಿಷ್ಟವಾದ ಶ್ಲೋಕಗಳು, ವ್ಯಾಕರಣದ ನಿಯಮಗಳು ಎಲ್ಲವೂ ಅವನಿಗೆ ನೀರು ಕುಡಿದಷ್ಟು ಸುಲಭ ಆಯಿತು. ಯಾರೆಲ್ಲ ಅವನನ್ನ ದಡ್ಡ ಅಂತ ಗೇಲಿ ಮಾಡ್ತಿದ್ರೋ ಅವರೇ ಈಗ ಅವನ ಶ್ರದ್ಧೆಯನ್ನ, ಅವನ ಏಕಾಗ್ರತೆಯನ್ನ ನೋಡಿ ಮೂಗಿನ ಮೇಲೆ ಬೆರಳಿಟ್ಕೊಂಡ್ರು.
ಕೆಲವೇ ಕೆಲವು ವರ್ಷಗಳಲ್ಲಿ ವರದರಾಜನ ಜೀವನ ಕಂಪ್ಲೀಟ್ ಆಗಿ ಬದಲಾಗಿ ಹೋಗಿತ್ತು. ಒಂದು ಕಾಲದಲ್ಲಿ ಮಂದಬುದ್ಧಿ ಅಂತ ಗುರುಗಳಿಂದಲೇ ಆಚೆ ಕಳಿಸಲ್ಪಟ್ಟಿದ್ದ ಅದೇ ಹುಡುಗ ಈಗ ತನ್ನ ನಿರಂತರ ಪ್ರಯತ್ನದಿಂದ ಒಬ್ಬ ಮಹಾನ್ ವಿದ್ವಾಂಸನಾಗಿ ಎಲ್ಲರ ಮುಂದೆ ನಿಂತಿದ್ದ.
ಅವನ ಹೆಸರು, ಅವನ ಖ್ಯಾತಿ ದೇಶದ ಮೂಲೆ ಮೂಲೆಗೂ ಹರಡಿತು. ಅವರು ಸಂಸ್ಕೃತ ವ್ಯಾಕರಣದಲ್ಲಿ ಎಂಥ ಅದ್ಭುತವಾದ ಗ್ರಂಥಗಳನ್ನ ರಚಿಸಿದ್ರು ಅಂದ್ರೆ ಲಘು ಸಿದ್ಧಾಂತ ಕೌಮುದಿ, ಮಧ್ಯ ಸಿದ್ಧಾಂತ ಕೌಮುದಿ, ಇಂಥ ಅವರ ಕೃತಿಗಳನ್ನ ಇವತ್ತಿಗೂ ಕೂಡ ವಿದ್ವಾಂಸರು ಬಹಳ ಗೌರವದಿಂದ ಓದ್ತಾರೆ.
ನೋಡಿ, ವರದರಾಜನ ಈ ಕಥೆ ನಮಗೆಲ್ಲರಿಗೂ ಒಂದು ಸ್ಪಷ್ಟವಾದ ಪಾಠವನ್ನ ಕಲಿಸುತ್ತೆ. ಅಭ್ಯಾಸ ಮತ್ತು ನಿರಂತರ ಪ್ರಯತ್ನಕ್ಕಿಂತ ದೊಡ್ಡ ಶಕ್ತಿ ಈ ಜಗತ್ತಲ್ಲಿ ಮತ್ತೊಂದಿಲ್ಲ. ನಾವು ಯಾವುದೋ ಒಂದು ವಿಷಯದಲ್ಲಿ ದುರ್ಬಲರು ಅಂತ ಯಾವತ್ತೂ ಅಂದುಕೊಳ್ಳಬಾರ್ದು. ಯಾಕಂದ್ರೆ ನಿರಂತರವಾಗಿ ಪ್ರಯತ್ನಪಟ್ರೆ ಮೃದುವಾದ ಹಗ್ಗವೇ ಗಟ್ಟಿ ಕಲ್ಲನ್ನ ಸವಿಸಬಹುದಾದ್ರೆ ನಮ್ಮ ಪ್ರಯತ್ನ ನಮ್ಮ ತಲೆಯನ್ನ ಯಾಕೆ ಬದಲಾಯಿಸುದು? ಹಾಗಾಗಿ ಒಂದು ಮಾತು ನೆನ್ಪಿಟ್ಕೊಳ್ಳಿ, ಅದೃಷ್ಟಕ್ಕಾಗಿ ಕಾಯುತ್ತಾ ಕೂರಬೇಡಿ, ಕಷ್ಟಪಟ್ಟು ಕೆಲಸ ಮಾಡಿ.